ರಾಣೆಬೆನ್ನೂರು ತಾಲೂಕಿನ ಹಲಗೇರಿ ರೋಡ್ ಸರ್ಕಾರ ಆಸ್ಪತ್ರೆ ಎದುರುಗಡೆ ಮಣಿಕಂಠ ಗ್ರೂಪ್ ಬೀರಪ್ಪ ಗುರುಸ್ವಾಮಿ ಇವರ ಜೊತೆಗೆ ಇಪ್ಪತ್ತಾರು ಜನ ಮಾಲಾಧಾರಿ ಭಕ್ತರು ಬೀರೇಶ್ವರ ಗುಡಿಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಕರ್ಪೂರ ಪೂಜೆ. ಮುಂಜಾನೆ ಹನ್ನೊಂದು ಗಂಟೆಗೆ ಶಬರಿಮಲೆಗೆ ಇಪ್ಪತ್ನಾಲ್ಕು ಮಾಲೆ ಧರಿಸಿದ ಭಕ್ತಾದಿಗಳು ಮಿನಿ ಬಸ್ನಲ್ಲಿ ಒಂದು ವಾರ ಹೊರನಾಡು, ಶೃಂಗೇರಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಗುರುವಾಯೂರು, ಎರೆಮಲೆ, ಪಂಪ, ಶಬರಿಮಲೆ ಹೀಗೆ ಎಲ್ಲ ದೇವತೆಗಳ ಅನುಗ್ರಹವನ್ನ ಪಡೆಯೋಕೆ ರಾಣೆಬೆನ್ನೂರು ನಗರದ ಹಲಗೇರಿ ರೋಡ್ನಲ್ಲಿರುವಂತಹ ಬೀರಲಿಂಗೇಶ್ವರ ದೇವಸ್ಥಾನದಿಂದ ಇಪ್ಪತ್ತಾರು ಜನ ಶ್ರೀ ಸ್ವಾಮಿ ಅಯ್ಯಪ್ಪ ಮಾಲಧಾರಿಗಳ ತಂಡ ತಮ್ಮ ತಮ್ಮ ತಂದೆ ತಾಯಂದ್ರಿಗೆ ವಂದಿಸಿ ಎಲ್ಲ ಕುಟುಂಬದ ಸದಸ್ಯರಿಂದ ಬೀಳ್ಕೊಡುಗೆ ಇಂದು ನಗರದಿಂದ ಹೊರಟರು. ಎಲ್ಲ ಮಾಲಧಾರಿಗಳು ಆರೋಗ್ಯವಾಗಿ ಹಾಗೂ ಸುರಕ್ಷಿತವಾಗಿ ಸ್ವಾಮಿ ಸನ್ನಿಧಿಯನ್ನ ತಲುಪಿ ತಮ್ಮ ಭಕ್ತಿಯನ್ನ ಸ್ವಾಮಿಯ ಚರಣಗಳಲ್ಲಿ ಅರ್ಪಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಕ್ಷೇಮದಿಂದ ಹಿಂದಿರುಗಲಿ ಅಂತ ಕುಟುಂಬಸ್ಥರು ನಗು ನಗುತ್ತ ಸ್ವಾಮಿ ಮಾಲಧಾರಿಗಳಿಗೆ ಬೀಳ್ಕೊಟ್ರು.
ಮತ್ ಹೆಂಗ್ ಹೊಡ್ಕಂತೀನಿ ನೀನು?
ಎಲ್ಲ ಕುಟುಂಬಸ್ಥರು ಬೀಳ್ಕೊಟ್ಟ ಸಂದರ್ಭದ ಸುಂದರ ಕ್ಷಣಗಳು ಅವಿಸ್ಮರಣೀಯ. ವರದಿ J B Devendra Kumar, Karnataka power news one ಸಂಪಾದಕರು.
ಸ್ವಾಮಿ ನೋಡಿ, ಸ್ವಾಮಿ.
ಏ, ನಿಧಾನ ಇಳೀರಿ.
ಮಕ್ಕಳ ಮೇಲೆ.
ಏನಾಗುತ್ತೆ?
ಎಲ್ಲರಿಗೆ ಆಶೀರ್ವಾದ. ಮಕ್ಕಳ ಮೇಲೆ ಹೆಂಗಲ್ವೇ?
ಸ್ವಾಮಿ, ನಿಮ್ದ ಪೂರ ಎಲ್ಲ ಜವಾಬ್ದಾರಿ. ಸ್ವಾಮಿ ಕರ್ಕೊಂಡ್ ಹೋಗ್ಬರೋ ಜವಾಬ್ದಾರಿ ನಿಮ್ ಕನ್ಯಾಸ್ವಾಮಿಗಳದ. ಏ, ಕರ್ಕೊಂಡ್ ಸ್ವಾಮಿ.